ಪೂರ್ವವಾದಂಥ ಗೆಲುವನ್ನು ನಾವು ಸಾಧಿಸಿದ್ದೀವಿ. ಲಕ್ಷ್ಮಣ ಸವದಿಯವರು, ನಾವು ನಮ್ಮ ನೇತೃತ್ವದೊಳಗೆ ರೈತ ಪ್ಯಾನಲ್ ಗೆದ್ದು ಬಂದಿದೆ. 13ಕ್ಕೂ 13 ಸ್ಥಾನಗಳನ್ನು ಅತಿ ಹೆಚ್ಚಿನ ಮತಗಳಿಂದ ಅಂತರದಿಂದ ಗೆದ್ದಿದ್ದೀವಿ. ಅದಕ್ಕೆಲ್ಲ ಜನರ ಸಹಾಯ ಸಹಕಾರ ಮಾಡಿದ್ರೆ ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜನ ನಮ್ಮ ಮೇಲೆ 20 ವರ್ಷದಿಂದ ಪ್ರೀತಿ ವಿಶ್ವಾಸ ಇಟ್ಟು ನಮ್ಮನ್ನು ಗೆಲ್ಲಿಸಿದ್ದಾರೆ. ನಾವು ಆ ಥರ 20 ವರ್ಷದಿಂದ ಅಲ್ಲಿ ಪಾರದರ್ಶಕವಾಗಿ, ಪ್ರಾಮಾಣಿಕತೆವಾಗಿ ಆ ಕಾರ್ಖಾನೆಯನ್ನು ಉನ್ನತಕ್ಕೆ ಏರಿಸಿ ನಡೆಸಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಅದನ್ನು ಮತ್ತೆ ಹೆಚ್ಚಿಗೆ ಇಡೀ ರಾಜ್ಯದಲ್ಲಿ ಒಂದನೇ ನಂಬರ್ ಕಾರ್ಖಾನೆಯಾಗಿ ಬೆಳೆಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ.
ಸರ್, ಸತ್ತವ್ರ ಹೆಸರಿನಲ್ಲಿ ಓಟ್ ಹಾಕ್ಯಾರ ಅಂತೇಳಿ ಮಹೇಶ್ ಕುಮಟಳ್ಳಿ ಅವರು ಆರೋಪ ಮಾಡತ್ತಾರೆ ಸರ್.
ಅವ್ರೇನು ಸೋತ ಬಳಿಕ ಹತಾಶರಾಗಿ ಏನೋ ಒಂದು ಆರೋಪ ಮಾಡ್ತಿರ್ಬೇಕು. ಅಂಥದ್ದು ಯಾವುದೂ ಘಟನೆಗಳಲ್ಲಿ ನಡೆದಿದ್ದ. ನಾವು ಅವ್ರ ಹೆಸರು ಮ್ಯಾಗ ಓಟ್ ಹಾಕಿದ್ರೆ ನೀನು ತಡೆಬೋದಾಗಿತ್ತು, ಇದ್ರಲ್ಲ ಅಲ್ಲಿ ಅವರ, ಅದನ್ನು ತಡೆದು ನಿಲ್ಲಿಸ್ಬೋದಾಗಿತ್ತು, ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಈಗೆಲ್ಲ ಗೆದ್ದು ಬಂದ ಚುನಾವಣೆ ಆದ ಬಳಿಕ ಈಗ ಆರೋಪ ಮಾಡ್ರೆ ಏನದು? ಏನೂ ಆರೋಪ ಇಲ್ಲ, ಅದಕ್ಕೇನೂ ಹುರುಳಿಲ್ಲ, ಅಂಥದ್ದೇನೂ ನಾವು ಮಾಡಿಲ್ಲ. ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಈ ರಸ್ತೆ ನಗರೋತ್ಥಾನದಾಗಿ ರಸ್ತೆನೂ ಇವತ್ತು ಬಸವ ನಗರ ಹೋಗುವ ರಸ್ತೆಯನ್ನು ಪೂಜೆ ಮಾಡಿದ್ದೀವಿ. ಜೊತೆಗೆ ನಾಳೆ ಮುಂದಿನ ದಿನಮಾನದಲ್ಲಿ ಈ ಬಸವನಗರಕ್ಕೆ 1 ಕೋಟಿ ರೂಪಾಯಿ SCP TCPದ SCP TCPದೊಳಗೆ 1 ಕೋಟಿ ರೂಪಾಯಿ ಅಪ್ರೂವಲ್ ಆಗೈತಿ, ಟೆಂಡರ್ ಆಗೈತಿ. ಕೆಲವೇ ದಿನಗಳಲ್ಲಿ ಮುಂದಿನ CC ರಸ್ತೆ ಐತಿ, ಆ CC ರಸ್ತೆನೂ ಪ್ರಾರಂಭ ಮಾಡ್ತೀವಿ.
ಸರ್, ಕೃಷ್ಣ ಕಾರ್ಖಾನೆಗೆ ಅಭೂತಪೂರ್ವ ಜಯ.
ದಿವಸ ನಿನ್ನೆ ತಾವೆಲ್ಲ ನೋಡಿದ್ದೀರಿ.